ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾಗಿರುವಂಥ ಭೈರವ ಮಂತ್ರ. ಈ ಭೈರವ ಮಂತ್ರದಿಂದ ಇದರಿಂದ ನಿಮ್ಮ ಶತ್ರುಗಳು ನಿಮಗೆ ಏನೆಲ್ಲ ತೊಂದರೆ ಕೊಟ್ಟರು, ಏನೆಲ್ಲ ಕಷ್ಟ ಕೊಟ್ಟರು, ಅವ್ರು ಏನೇ ಕಷ್ಟ ಕೊಡ್ತಿದ್ರು ಅವ್ರನ್ನ ದೂರ ಮಾಡಿ ಅವ್ರನ್ನ ಯಾವ ರೀತಿಯಾಗಿ ದೂರ ಸರಿಸೋದು ಅನ್ನೋದಕ್ಕಾಗಿ ಈ ಕಾಳಭೈರವ ಮಂತ್ರ. ಈ ಕಾಳಭೈರವ ಮಂತ್ರದಿಂದ ನಿಮ್ಮ ಸಕಲ ಶತ್ರುಗಳು ನಿಮ್ಮಿಂದ ದೂರ ಆಗ್ತಾರೆ. 1000 ಕಿಲೋಮೀಟ್ರ್ ದೂರದಲ್ಲಿರ್ತಾರೆ ನಿಮ್ಮನ್ನು ನೋಡಿದ ತಕ್ಷಣ. ಅಂಥ ಒಂದು ಪವರ್ಫುಲ್ಲಾದಂಥ ಭೈರವ ಮಂತ್ರ. ಈ ಭೈರವ ಮಂತ್ರ ನಿಮಗೆ ಯಾರು ಈ ಭೈರವ ಮಂತ್ರನ ಶ್ರದ್ಧೆಗಳಿಂದ ಯಾರು ಹೇಳ್ಕೊತಾರೋ ಅವರಿಗೆ ಶತ್ರುಗಳು ಅವ್ರನ್ನ ನೋಡಿದ್ರೇ ಗಡಗಡನೆ ನಡುಗ್ತಾರೆ. ಶತ್ರುಗಳೇ ಅವ್ರ ಹತ್ರ ಇರೋದಿಲ್ಲ. ಶತ್ರುಗಳು ಇವ್ರು ನೋಡಿದ್ರೆ 1000 ಕಿಲೋಮೀಟ್ರ್ ದೂರದಲ್ಲಿ ಓಡೋಗ್ತಾರೆ. ಅಂಥ ಒಂದು ಅದ್ಭುತವಾದಂಥ ಇದು ಮಂತ್ರ. ಮತ್ತು ವ್ಯಾಧಿಗಳು ಅಷ್ಟೇ, ವ್ಯಾಧಿಗಳು, ಮಾಟ ಮಂತ್ರಗಳು, ಭೂತ ಪ್ರೇತಗಳು ಏನೇ ಇದ್ದರೂ ಕೂಡ ಈ ಮಂತ್ರನ ಹೇಳೋದ್ರಿಂದ ಯಾವುದು ದುಷ್ಟಶಕ್ತಿಗಳು ಹತ್ರ ಬರೋದಿಲ್ಲ. ಅಂಥ ಒಂದು ಪವರ್ಫುಲ್ಲಾದಂಥ ಮಂತ್ರ ಇದು. ಈ ಮಂತ್ರನ ಹೇಳಬೇಕಾಗಿರೋ ವಿಧಾನ ನಿಮ್ಗೆ ಹೇಳ್ತೀನಿ. ಇದನ್ನು ಅಮಾಸೆ ಹುಣ್ಣಿಮೆಗಳಲ್ಲಿ, ಭಾನುವಾರ ಗುರುವಾರಗಳಲ್ಲಿ ನೀವು ಇದನ್ನು ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೋಬೇಕಾಗಿರೋದು ಇದನ್ನು ಒಂದು 81,000 ಸಲ ಜಪಿಸಬೇಕು. 81,000 ಜಪ ಆದ ಈ ಸಿದ್ಧಿ ಆದ ನಂತರ ನೀವು ಮಾಡಬೇಕಾಗಿರೋದು 100 ಸತಿ. ನೀವು ಕಾರ್ಯ ಮಾಡಬೇಕಂತೀರಲ್ಲ, ನಿಮ್ಮ ಕಾರ್ಯಕ್ಕೆ ನಿಮಗೆ ಯಾರು ನಿಮ್ಮ ಶತ್ರುಗಳು, ನೀವು ಬೇರೆ ಜನಗಳನ್ನ ಕಾಪಾಡಬೇಕಾದ್ರೆ ಯಾರಿಗಾದರೂ ನೀವು ಮಂತ್ರಿಕರಾಗಿ ಇನ್ನೊಬ್ಬರನ್ನ ಕಾಪಾಡಿ ಅವ್ರನ್ನ ರಕ್ಷಣೆ ಮಾಡಬೇಕು ಅಂದರೆ ಅವ್ರನ್ನ ನೀವು ರಕ್ಷಣೆ ಮಾಡೋಕ್ಕೋಸ್ಕರ ನೀವು 100 ಸಲ ಜಪಿಸಿಬಿಟ್ಟು ಯಾರಿಗೆ ನೀವು ರಕ್ಷಣೆ ಕೊಡಬೇಕು ಅಂದ್ಕೊಂಡಿದ್ದೀರೋ ಅವ್ರನ್ನ ಅವ್ರ ಹೆಸರು ಹೇಳ್ಬಿಟ್ಟು ವಿಭೂತಿನ ಮಂತ್ರಿಸ್ಬಿಟ್ಟು ಕೊಟ್ಟರೆ ಸಾಕು. ಅದನ್ನು ಅವರು ಹಣೆಗೆ ಹಚ್ಕೊಂಡಾದ್ರಿಂದ ಅವರು ಎಂಥ ಕ್ರೂರ ಶತ್ರುಗಳಾದ್ರೂ ಕೂಡ, ಎಂಥ ಕ್ರೂರ ಶತ್ರುಗಳಿದ್ದು ಇವತ್ತು ಅವ್ರನ್ನ ಸಾಯಿಸ್ಬಿಡ್ತೀವಿ, ಹಂಗೆ ಮಾಡ್ತೀವಿ, ಇವತ್ತು ಹಿಂಗೆ ಮಾಡಿಬಿಡ್ತೀವಿ ಅಂತ ಬೆದರಿಕೆಗಳಾಗ್ತಾರಲ್ಲ, ಅಂಥ ಭಯಂಕರ ಕ್ರೂರಗಳಾದ್ರೂ ಕೂಡ, ಅಂಥ ಕ್ರೂರಿಗಳು ಕೂಡ ಅವರು ಹಣೆಯಲ್ಲಿ ಆ ಭಸ್ಮ ಇಟ್ಕೊಂಡ ತಕ್ಷಣವೇ ಅವರು ನೋಡಿದ ತಕ್ಷಣ ಅವರು ಭಯ ಭೀತರಾಗಿ ಅವರು ಬಾಯಿಗೆ ಬಂದಾಗಿ ಅವರು ಮಾತಾಡೋಕ್ಕೆ ಆಗದಂಗೆ ಹಿಂದೆ ತಿರುಗಿ ಹೋಗ್ಬಿಡ್ತಾರೆ. ಮತ್ತು ಅವರು ಜೀವ ಸಹಿತ ಅವರು ಜೀವ ಇರೋವರೆಗೂ ಇವ್ರ ಸುದ್ದಿಗೆ ಬರೋದಿಲ್ಲ. ಆ ರೀತಿಯಾದಂಥ ಒಂದು ಭೈರವರ ಮಂತ್ರ ಇದು.
ಅವರು ಜೀವನದಲ್ಲಿ ಅವರಿರೋವರೆಗೂ ಅವ್ರು ನೋಡಿದ್ರೆ, ಅವ್ರ ಹೆಸ್ರು ಹೇಳಿದ್ರೇ ಭಯ ಪಟ್ಕೊಂಡಿರ್ತಾರೆ. ಇವರು ಸದಾ ಹಣೆಯಲ್ಲಿ ಶತ್ರುಗಳು ಯಾರೇ ಆಗಿರಲಿ, ಶತ್ರುಗಳು ಎಂಥವರಾದ್ರೂ ಕೂಡ ಶತ್ರುಗಳು ಅನ್ನೋರು ಇದ್ದೇ ಇರ್ತಾರೆ. ಆ ಶತ್ರುಗಳನ್ನ ನಾವು ದೂರ ಮಾಡಿ ಇಡಬೇಕು ಅಂದಾಗ ನಾವು ಇಂಥ ಉಪಯೋಗ ಮಾಡಿಕೊಂಡು ನಾವು ಜಯಿಸಬೇಕು, ಶತ್ರುಗಳನ್ನ ಜಯಿಸಬೇಕು. ನಾವು ಹೆದರ್ಕೊಂಡು ಕುತ್ಕೊಂಡ್ರೆ ಅವರು ನಮ್ಮನ್ನು ಮಟ್ಟ ಹಾಕಿ ತುಳಿದು ತಿನ್ನೋಕ್ಕೂ ಅನ್ನ ಇಲ್ದಂಗೆ ಮಾಡಿಬಿಡ್ತಾರೆ. ಅದರಿಂದ ಇಂಥ ಶತ್ರುಗಳನ್ನೆಲ್ಲ ನಾವು ಎಲ್ಲೆಲ್ಲಿ ಹೊಸ್ಕಾಕ್ಬೇಕೋ ಹಂಗೆ ದೂರ ಮಾಡಿಬಿಡ್ಬೇಕು ವಿನ ಇನ್ನು ಅವ್ರ ಸುದ್ದಿಗೆ ನಾವು ಹೋಗಬಾರ್ದು, ಅವ್ರಿಗೇನು ತೊಂದರೆನೂ ಕೊಡಬಾರ್ದು. ಅವ್ರನ್ನ ನಾವು ನಮ್ಮಿಂದ ದೂರ ಮಾಡಿಬಿಡ್ಬೇಕು. ನಮ್ಮಿಂದ ದೂರ ಮಾಡೋದು ಹೆಂಗೆ ಅಂದರೆ ಅವ್ರ ಸುದ್ದಿಗೆ ನಾವು ಹೋಗಬಾರ್ದು, ಅವ್ರನ್ನ ನಾವು ಅವ್ರಿಗೂ ಕೆಡುಕು ಮಾಡಬಾರ್ದು, ಅವರು ನಮ್ಮ ಮೇಲೆ ಯಾವಾಗ ಕ್ರೂರತ್ವನ ಮಾಡಬಾರ್ದು. ಆ ಕ್ರೂರತ್ವ ಇಲ್ದಂಗೆ ನಾವು ಇದನ್ನು ಮಾಡಿ ನಮ್ಮ ಹಣೆಯಲ್ಲಿ ನಾವು ವಿಭೂತಿ ಮಂತ್ರಿಸಿ ಮಂತ್ರಿಸಿ ನಾವು ಹಣೆಯಲ್ಲಿ ಇಟ್ಕೊತಾ ಇದ್ವಿ ಅಂದರೆ ಯಾವ ಶತ್ರುಗಳು ನಮ್ಮ ಹತ್ರ ಬರೋದಿಲ್ಲ. ಮಕ್ಕಳಿಗೂ ಕೂಡ ಬಾಲಗ್ರಹ, ದೃಷ್ಟಿದೋಷ ಮತ್ತು ಇನ್ನೂ ಹಲವಾರು ಥರದ ಮಕ್ಕಳಿಗೆ ಓದ್ತಾ ಇರ್ತಾರೆ ಮಕ್ಕಳುಗಳು. ಓದ್ತಿರೋ ಮಕ್ಕಳು ದಿಢೀರ್ನೆ ಮಂಕಾಗ್ಬಿಡ್ತಾರೆ, ಮಾತಾಡೋಕ್ಕೆ ಬರೋಲ್ಲ ಅವ್ರಿಗೆ, ಏನೋ ಒಂಥರ ಆಗೋಗ್ಬಿಡ್ತಾರೆ. ಚೆನ್ನಾಗಿ ಒಳ್ಳೆ ಅವರು ಭಾಳ ಚುರುಕಾಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ. ಅಂಥ ಮಕ್ಕಳು ದಿಢೀರ್ನೆ ಮಂಕು ಸಾಮ್ರಾಣೆಗಳು ಆಗಿ ಕೂತ್ಕೊಬಿಡ್ತಾರೆ. ಯಾರ ಹತ್ರ ಮಾತಾಡೋದಿಲ್ಲ, ಏನೂ ಮಾಡಲ್ಲ, ಓದೋದ್ರ ಮೇಲೆ ಇಂಟ್ರೆಸ್ಟ್ ಇರೋದಿಲ್ಲ, ಓದೋಕ್ಕೆ ಆಗಲ್ಲ, ಅವ್ರಿಗೆ ಓದಿದ್ದು ನೆನಪೇ ಇರೋದಿಲ್ಲ. ಏನು ಓದಿದ್ರೂ ಅವ್ರಿಗೆ ನಾನು ಏನು ಓದ್ತಿದ್ದೀನಿ ಅನ್ನೋ ಅವ್ರಿಗೆ ನೆನಪೇ ಇರೋದಿಲ್ಲ. ಮನೆಯಲ್ಲಿ ತಂದೆ ತಾಯಿಗಳು ಬೈತಾ ಇರ್ತಾರೆ, ಇವರೇನೋ ಮಾಡ್ತಾಯಿದ್ದಾರೆ, ಇವ್ರು ಸರಿ ಇಲ್ಲ, ಅವ್ರು ಹಂಗೆ ಹಿಂಗೆ. ಆದರೆ ಅವ್ರಿಗೆ ಆಗ್ತಿರೋ ನೋವು ಅವ್ರಿಗೆ ಗೊತ್ತು. ಆ ಥರ ಒಂದು ರೀತಿಯಲ್ಲಿ ಮಕ್ಕಳಿಗಾಗ್ಬಿಡುತ್ತೆ. ಚೆನ್ನಾಗಿ ಓದ್ತಿರೋ ಮಕ್ಕಳು ಓದ್ದಂಗೆ ಆಗ್ಬಿಡ್ತಾರೆ. ಮತ್ತು ಕೆಲವ್ರಿಗೆ ಮದುವೆ ಸಟ್ಟಾಗ ಆಯಿತು ಆಯಿತು ಮದುವೆ ಇನ್ನೇನು ಅಂತಾರೆ, ಆ ಮದುವೆ ಹಂಗೆ ಮುರಿದು ಬೀಳುತ್ತೆ. ಅಂಥವ್ರಿಗೆಲ್ಲ ಈ ಥರ ಮದುವೆ ಹೆಣ್ಣು ನೋಡೋಕೆ ಹೋಗ್ತೀರಾ, ಗಂಡು ನೋಡೋಕೆ ಹೋಗ್ತೀರಾ, ಅಂಥ ಸಮಯದಲ್ಲಿ ನಿಮ್ಗೆ ಯಾವುದೋ ಒಂದು ಗ್ರಹ ದೋಷ ಇರುತ್ತೆ, ನಿಮ್ಗೇನೋ ಒಂದು ಪ್ರಯೋಗ ನಿಮ್ಮನ್ನು ತಡೆ ಮಾಡ್ತಾ ಇರುತ್ತೆ. ಆವಾಗ ಈ ಮಂತ್ರನ ಹೇಳ್ಬಿಟ್ಟು 108 ಸತಿ ಹೇಳೋ ಬದಲು 11 ಸತಿ ಮಂತ್ರ ಹೇಳ್ಬಿಟ್ಟು ಈ ಬುತ್ತಿನ ಹಣೆಯಲ್ಲಿ ಇಟ್ಕೊಂಡು ಹೋದ್ರೆ ಅಂದರೆ ನಿಮ್ಗೆ ಆ ದಿವಸ ಯಾವ ಕೆಲಸನೂ ಸಿದ್ಧಿಯಾಗಿ ಬರುತ್ತೆ. ಯಾರು ಹೆಣ್ಣು ಕೊಡಲ್ಲ ಅನ್ನಲ್ಲ, ಗಂಡನ ಬೇಡ ಅನ್ನಲ್ಲ. ಆ ದಿವಸ ಅವ್ರಿಗೆ ಸಂಪೂರ್ಣವಾಗಿ ವ್ಯವಹಾರ ನಡೆದು ಅವ್ರ ಕೆಲಸ ನಡೀತೈತೆ ಅಂತ ಒಂದು ಅದ್ಭುತವಾದ ನಿಮ್ಮ ಶತ್ರುಗಳನ್ನು ದೂರ ಮಾಡಿ ನಿಮ್ಮನ್ನು ರಕ್ಷಣೆ ಮಾಡುವಂಥ ಕಾಳಭೈರವ ಮಂತ್ರ. ನಿಮಗೆ ಕಾಳಭೈರವ ನಿಮಗೆ ರಕ್ಷಾ ಕವಚವಾಗಿ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಒಂದು ಪವರ್ಫುಲ್ ಆದಂಥ ಮಂತ್ರ ಪ್ರತಿದಿನವೂ ನೀವು ಭೈರವರ ಸಹಸ್ರನಾಮನ ಪಠಿಸ್ತಾ ಇರಬೇಕು. ಇದನ್ನು ಪಠಿಸ್ತಾ ಇದ್ದರೆ ನಿಮಗೂ ಈ ಮಂತ್ರಕ್ಕೂ ಒಂದು ಶಕ್ತಿ ಒಣಗುಡುತ್ತೆ. ಕಾಳಭೈರವರ ಅಷ್ಟೋತ್ತರನ ಶಾಂತನಾಮ ಸಹಸ್ರನಾಮನ ಪಠಿಸ್ತಾ ಇದ್ದರೆ ಮಂತ್ರಕ್ಕೂ ಸಹಸ್ರನಾಮಕ್ಕೂ ಭಾಳ ಒಂದು ಅನುಬಂಧ ಇರುತ್ತೆ. ನಿಮ್ಮ ಮಂತ್ರಶಕ್ತಿ ದಿನೇ ದಿನೇ ಹೆಚ್ಚಾಗ್ತಾ ಇರುತ್ತೆ. ಪ್ರಿಯ ವೀಕ್ಷಕರೇ, ಇಂಥವೆಲ್ಲ ಮಂತ್ರಗಳು ಕಲಿತು ನಮ್ಮ ಕಷ್ಟ ನಾವೇ ಪರಿಹಾರ ಮಾಡ್ಕೋಬೇಕು, ನಮ್ಮ ರಕ್ಷಣೆ ನಾವೇ ಮಾಡ್ಕೋಬೇಕು. ಇದರಿಂದ ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ಸಂಸಾರ, ನಿಮ್ಮ ಮಕ್ಕಳು ಎಲ್ಲ ಚೆನ್ನಾಗಿರ್ತಾರೆ. ಯಾರ್ದು ಕೆಟ್ಟ ಕಣ್ಣು ನಿಮ್ಮ ಮೇಲೆ ಬೀಳೋದಿಲ್ಲ, ಶತ್ರುಗಳೇ ನಿಮ್ಗೆ ಉತ್ಪತ್ತಿ ಆಗಲ್ಲ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.